ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಮಗೆಲ್ಲರೂ ಕೂಡ ತಿಳಿಸ್ತಾ, ಇವತ್ತು ನಾವು ನೀವು ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಕೂಡ ಬಹಳ ಭಕ್ತಿಯಿಂದ, ಬಹಳ ಸಂತೋಷದಿಂದ, ಬಹಳ ವಿಜೃಂಭಣೆಯಿಂದ ಈ ಯೋಗ ದಿನಾಚರಣೆಯನ್ನು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲೂ ಕೂಡ ಅನೇಕ ಸ್ಥಳಗಳಲ್ಲಿ ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮವನ್ನ ಅನೇಕ ಇಲಾಖೆಗಳ ಒಳಗೊಂಡು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಶಾಲಾ ಮಕ್ಕಳು, ಅಧಿಕಾರಿ, ಸಾರ್ವಜನಿಕರು ಕೂಡ ಇದರಲ್ಲಿ ಪಾಲ್ಗೊಂಡು ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಬಹಳ ಸಂತೋಷದಿಂದ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಶಾಲಾ ಮಕ್ಕಳೇ, ಯೋಗ ಅನ್ನುವುದು ಪ್ರಪಂಚಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದು ನಮ್ಮ ದೇಶ, ನಮ್ಮ ಹೆಮ್ಮೆಯ ದೇಶ, ನಮ್ಮ ಪವಿತ್ರವಾದಂಥ ಮಣ್ಣಿನ ಭಾರತಾಂಬೆಯ ದೇಶ ಈ ಯೋಗವನ್ನ ಇಡೀ ಪ್ರಪಂಚಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದು. ತಮಗೆಲ್ಲ ಗೊತ್ತಿದೆ, ಹಿಂದೆ ಈ ಮಣ್ಣಿನಲ್ಲಿ ಅನೇಕ ಶಿವಶರಣರು, ಶಿವಯೋಗಿಗಳು, ಅನೇಕ ದೈವ ಭಕ್ತರು ಈ ಒಂದು ಯೋಗದಲ್ಲಿ ಜಪದಲ್ಲಿ ಕೂತ್ಕೊಳ್ತಾ ಇದ್ರು. ಈ ಜಪನೇ ಮುಂದಕ್ಕೆ ನಮಗೆ ಯೋಗ ಅನ್ನೋದು ಅವರು ನಮಗೆ ಶರಣರೆಲ್ಲರೂ ಕೂಡ ತಿಳಿಸ್ಕೊಟ್ರು. ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಅಂಥೇಳಿ ಇವತ್ತು ಈ ಯೋಗದ ಅನೇಕ ರೀತಿಯಲ್ಲಿ ಕೂಡ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ನಾವು ಇವತ್ತು ಅನೇಕ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಆಯುಷ್ ಇಲಾಖೆ, ಇನ್ನು ಅನೇಕ ಇಲಾಖೆಗಳು ಒಳಗೊಂಡು ಇವತ್ತು ಈ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಬಹಳ ಉತ್ತಮವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಅದರಲ್ಲಿ ಅನೇಕ ಶಾಲಾ ಮಕ್ಕಳು ಕೂಡ ಭಾಗವಹಿಸಿದ್ದೀರಿ. ನಾವೆಲ್ಲರೂ ಕೂಡ ಇವತ್ತು ಒಂದಿನಕ್ಕೆ ನಾವು ಸೀಮಿತವಾಗಿ ಆಗಬೇಡ್ದು. ನಾವೆಲ್ಲರೂ ಕೂಡ ನಮ್ಮ ಆರೋಗ್ಯದ ಬಗ್ಗೆ ಗಮನವನ್ನು ಹರಿಸ್ಬೇಕು. ಹಿಂದೆ ಕೂಡ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ಕೊರೋನಾ ಅಂತುವಂಥ ಕೆಟ್ಟ ಕಾಯಿಲೆ ಬಂದಿತ್ತು. ನಾವು ಯಾರೆಲ್ಲ ನಿರ್ಶಕ್ತಿಯಾಗಿದ್ದೀವಿ, ನಿರಾಶಕ್ತಿಯಾಗಿದ್ದೀವಿ, ಅವರೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅವತ್ತಿನ ಸಂದರ್ಭದಲ್ಲಿ ಬೇಕಾದಷ್ಟು ತೊಂದರೆಯನ್ನು ಈಡಾಯಿತು. ಆರೋಗ್ಯಕರವಾದಂಥ ಒಂದು ಮನಸ್ಸು ಆರೋಗ್ಯಕರವಾದ ಶರೀರದಲ್ಲಿ ಇತ್ತು, ಅವರೆಲ್ಲರೂ ಕೂಡ ಕೊರೋನಾವನ್ನ ಬಲಿಷ್ಠವಾಗಿ ಎದುರಿಸಿದ್ರು. ಸೊ ನಾವೇನೇ ಕಾಯಿಲೆ ಬಂದರೂ ಕೂಡ ಏನೇ ನಮ್ಮ ಮುಂದೆ ಪರಿಣಾಮ ಬೀರಿದ್ರು ಕೂಡ ನಾವೆಲ್ಲರೂ ಕೂಡ ಎದುರಿಸಬೇಕಾದ್ರೆ ಒಂದು ಆರೋಗ್ಯಕರವಾದ ಮನಸ್ಸು, ಆರೋಗ್ಯಕರವಾದ ದೇಹದಲ್ಲಿ ಇರಬೇಕಾದ್ರೆ ಯೋಗ ಬಹಳ ಮುಖ್ಯ. ಇವತ್ತು ಯೋಗ ನಾವೆಲ್ಲರೂ ಕೂಡ ಒಂದು ಶ್ಲೋಕದ ಮುಖಾಂತರ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅಂತ ಹೇಳಿ ಒಂದು ಶ್ಲೋಕವನ್ನ ಮಾಡಿ ಇಡೀ ಪ್ರಪಂಚಾದ್ಯಂತ, ಬರೀ ಭಾರತ ದೇಶ ಅಲ್ಲ, ಇಡೀ ಪ್ರಪಂಚಾದ್ಯಂತ ನಾವೆಲ್ಲರೂ ಕೂಡ ಭಕ್ತಿಯಿಂದ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ ನಮ್ಮೆಲ್ಲರೂ ಕೂಡ ಮುಂದೊಂದು ದಿವಸದಲ್ಲಿ ಪ್ರತಿ ದಿವಸ ನಾವೆಲ್ಲರೂ ಕೂಡ ಆರೋಗ್ಯದ ಬಗ್ಗೆ ಗಮನವನ್ನ ಕೊಟ್ಟು ನಾವೆಲ್ಲರೂ ಕೂಡ ಆರೋಗ್ಯವಂತರಾಗಿ ನಾವೆಲ್ಲರೂ ಕೂಡ ಬದುಕೆ ಕಟ್ಕೊಳ್ಳೋಕೆ ಶಕ್ತಿಯನ್ನ ಕೊಡ್ಲಿ ಅಂತ ಆಶಿಸಿ ತಮ್ಮೆಲ್ಲರೂ ಕೂಡ ಶುಭ ಕೋರಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.